Hi everyone, welcome back. ನೀವು ನೋಡ್ತಾ ಇದ್ರೆ intelligent Guru YouTube channel. Duniya Vijay Prithvi ಅವರು ಪುತ್ರಿ ಇಬ್ರು ಮಕ್ಕಳು ಕೂಡ ಸಿನಿ ರಂಗಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಸ್ಯಾಂಡಲ್ವುಡ್ ದೊಡ್ಡ ಮನೆಯ ಕಲೆಕ್ಷನ್ ಕೂಡ ಆಗಿದೆ. ಇಬ್ರು ಅಣ್ಣ ತಮ್ಮದಿರು ಕೂಡ ದುನಿಯಾ ವಿಜಯ್ ಅವರ ಇಬ್ರು ಮಕ್ಕಳ ಜೊತೆ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ಸಾಕಷ್ಟು ಸೌಂಡ್ ಕೂಡ ಮಾಡ್ತಾ ಇದೆ. ಹೊಸ ತಲೆಮಾರು ಕೂಡ ಬರ್ತಾ ಇದೆ ಅಂತ ಸಾಕಷ್ಟು ಜನ ಖುಷಿ ಪಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ನೆಪೋಟಿಸಮ್ ಕೂಡ ಅಂತ ಇದ್ದಾರೆ. ಏನೇ ಹೇಳಿ ಆ ಚೆನ್ನಾಗಿದ್ರೆ ಜನ ನೋಡೇ ನೋಡ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಜನ ಕಿತ್ ಬಿಸಾಕ್ತಾರೆ. ನೆಪೋಟಿಸಮ್ ಹಂಗೆ ಹಿಂಗೆ ಅಂತಾರೆ. ಒಬ್ಬ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ತನ್ನ ಮಕ್ಕಳನ್ನು ಕೂಡ ಬೆಳೆಸೋ ಕರ್ತವ್ಯ ತಂದೆದಾಗಿರುತ್ತೆ. ನೆಪೋಟಿಸಮ್ ಹಂಗೆ ಹಿಂಗೆ ಅಂತಾರೆ. ಬಟ್ ನಿಮ್ಮ ಅಭಿಪ್ರಾಯ ಡಿಫ್ರೆಂಟ್ ವೇಗಳು ಇರ್ತವೆ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡ್ತಾ ತಿಳಿಸಿ. ಸಿನಿಮಾ ರಂಗದಲ್ಲಿ ಎಲ್ಲರೂ ಕೂಡ ಅದೇ ರೀತಿ ಆಲ್ಮೋಸ್ಟ್. ಬಟ್ ಏನೇ ಆದ್ರೂ ಕೂಡ ಜನರು ಕೈ ಹಿಡಿಬೇಕು ಅಂತ ಇಷ್ಟಪಡ್ತೀನಿ. ಸುದ್ದಿ ಬಗ್ಗೆ ಬರೋದಾದ್ರೆ ಆ ದುನಿಯಾ ವಿಜಯ್ ಕುಟುಂಬ ಬಂದ್ಬಿಟ್ಟು ಭಾರಿ ಸೌಂಡ್ ಕೂಡ ಮಾಡ್ತಾ ಇದೆ. ಆ ದುನಿಯಾ ವಿಜಯ್ ಪುತ್ರಿಯರು ಕೂಡ ಈಗ ಕನ್ನಡ ಚಿತ್ರರಂಗಕ್ಕೆ ಅಫಿಷಿಯಲ್ ಆಗಿ ಇಂಡಸ್ಟ್ರಿಗೆ ಪ್ರವೇಶ ಕೂಡ ಮಾಡ್ತಾ ಇದ್ದಾರೆ. ಆ ಮೋನಿಷಾ ವಿಜಯ್ ಕುಮಾರ್ ಅವರು ತಮ್ಮ ತಂದೆ ದುನಿಯಾ ವಿಜಯ್ ಅವರ ನಿರ್ದೇಶನದ ಸಿಟಿ ಲೈಟ್ ಚಿತ್ರದ ಮೂಲಕ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಮತ್ತೊಂದೆಡೆ ಇನ್ನೊಬ್ಬಳ ಮಗಳು ರಿತನ್ಯಾ ವಿಜಯ್ ಅವರು ಕೂಡ ಹೊಸ ಪ್ರಯತ್ನದಲ್ಲಿ ಮುನ್ನುಗ್ತಾ ಇದ್ದಾರೆ. ಇದು ಚರ್ಚೆಗೀಡಾಗಿದೆ. ಆ ಸಿಟಿ ಲೈಟ್ ದುನಿಯಾ ವಿಜಯ್ ಡೈರೆಕ್ಟ್ ಮಾಡ್ತಾರೆ ಸಿಟಿ ಲೈಟ್ಸ್ ಅಂತ ನಿಮ್ಗೆ ಗೊತ್ತಿರೋ ಹಾಗೆ. ಮೊನ್ನೆ ಮುಹೂರ್ತ ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ಕೂಡ ದೊಡ್ಡದಾಗಿ ನಡೀತು. ನಾಯಕಿ ದುನಿಯಾ ವಿಜಯ್ ಪುತ್ರಿ ಮೋನಿಷಾ ವಿಜಯ್ ಕುಮಾರ್ ಆಗಿರುತ್ತಾರೆ. ಇದರಲ್ಲಿ ವಿನಯ್ ರಾಜ್ಕುಮಾರ್ ಅವರು ನಾಯಕ ನಟನಾಗಿ ಅಭಿನಯಿಸ್ತಾ ಇದ್ದಾರೆ. ಆ ದುನಿಯಾ ವಿಜಯ್ ಡೈರೆಕ್ಷನ್ ಕೂಡ ಮಾಡ್ತಾ ಇದ್ದಾರೆ. ಇದು ವೈಶಿಷ್ಟ್ಯಪೂರ್ಣವಾಗಿ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಚಿತ್ರಕ್ಕಾಗಿ ಈಗಾಗಲೇ ವಿಶೇಷ ಕುತೂಹಲ ಕೂಡ ಇದೆ. ಅಭಿಮಾನಿಗಳ ಚಿತ್ರಕ್ಕೆ ಭಾರಿ ನಿರೀಕ್ಷೆ ಕೂಡ ಹೊಂದಿದ್ದಾರೆ. ಹ್ಮ್ ಅದ್ರ ಚಿತ್ರದ್ದು ಒಂದು ಪಿಕ್ಚರ್ ಆಲ್ರೆಡಿ ಎಲ್ಲ ಕಡೆ ಓಡಾಡ್ತಾ ಓಡಾಡ್ತಾ ಇದೆ. ಅದು ಡಿಫ್ರೆಂಟ್ ಆಗಿತ್ತು, ಅದು ಕೂಡ ಚೆನ್ನಾಗಿದೆ. ಅದರಿಂದ ನೋಡಿದವರಿಗೆ ವಿಜಯ್ ದುನಿಯಾ ವಿಜಯ್ ಡೈರೆಕ್ಷನ್ ಅಲ್ವಾ, ಏನೋ ಡಿಫ್ರೆಂಟ್ ಆಗಿರುತ್ತೆ ಅಂತ ಹೇಳ್ತಾ ಇಷ್ಟಪಡ್ತೀನಿ. ಅವರು ಪ್ರೂವ್ ಮಾಡಿದ್ದಾರೆ ನಾನೊಬ್ಬ ಒಳ್ಳೆ ಡೈರೆಕ್ಟರ್ ಅಂತ ಹೇಳಿ ಎರಡು ಸಿನಿಮಾಗಳಲ್ಲಿ ಪ್ರೂವ್ ಮಾಡಿದ್ದಾರೆ. ಸಲಗ ಕೂಡ ಔಟ್ಸ್ಟ್ಯಾಂಡಿಂಗ್ ಇದೆ. ಭೀಮಾ ಕೂಡ ಸ್ವಲ್ಪ ಪರವಾಗಿಲ್ಲ ಅನ್ಸಿದ್ರು ಕೂಡ ಅದು ಕೂಡ ಚೆನ್ನಾಗಿ ರೀಚ್ ಆಗಿ ಒಳ್ಳೆ ಕಲೆಕ್ಷನ್ ಕೂಡ ಪಡ್ಕೊಂತು. ರೀಮೇಕ್ ರೈಟ್ಸ್ ಕೂಡ ಬೇರೆ ಇದರಲ್ಲಿ ಕೂಡ ಭಾಷೆಯಲ್ಲಿ ಕೂಡ ಒಳ್ಳೆ ಮೊತ್ತಕ್ಕೆ ಸೇಲ್ ಆಯ್ತು. ಈ ನಿಟ್ಟಿನಲ್ಲಿ ಸಿಟಿ ಲೈಟ್ಸ್ ಕೂಡ ಒಂದು ವಿಶಿಷ್ಟ ಪ್ರಯತ್ನ, ಜನ ಕಾಯ್ತಾ ಇದ್ದಾರೆ. ಇನ್ನೊಂದು ಸೂರ್ಯ ನಿರ್ದೇಶನದ ಕಾಗೆ ಬಂಗಾರ, ಇದಕ್ಕೆ ವಿಪರೀತ ಅಂದ್ರೆ ಯುವ ರಾಜ್ಕುಮಾರ್ ಹೀರೋ ಆಗಿ ಅಭಿನಯಿಸ್ತಾ ಇದ್ದಾರೆ. ಆ ದುನಿಯಾ ಸೂರ್ಯ ಅವರ ಕಾಗೆ ಬಂಗಾರ ಚಿತ್ರಕ್ಕಾಗಿ ಆ ದೊಡ್ಡ ಮನೆಯ ಯುವ ರಾಜ್ಕುಮಾರ್ ಕೂಡ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈ ಈ ಚಿತ್ರಕ್ಕೆ ದುನಿಯಾ ವಿಜಯ್ ಪುತ್ರಿ ರಿತನ್ಯಾ ವಿಜಯ್ ಕೂಡ ನಾಯಕಿಯಾಗಿ ನಟಿಸುವ ಸಾಧ್ಯತೆ ಹೆಚ್ಚಿದೆ ಅಂತ ಹೇಳಿದ್ದಾರೆ. ಬಟ್ ಅಧಿಕೃತ ಘೋಷಣೆ ಕೂಡ ಆಗಿಲ್ಲ. ಆಲ್ಮೋಸ್ಟ್ ಕನ್ಫರ್ಮೇಶನ್ ಇದಕ್ಕೆ ದುನಿಯಾ ವಿಜಯ್ ಮಗಳೇ ನಾಯಕಿಯಾಗಿರ್ತಾಳೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಈಗಾಗಲೇ ಈ ಸಿನಿಮಾ ಕುರಿತು ಸ್ಯಾಂಡಲ್ವುಡ್ ನಲ್ಲಿ ಸಾಕಷ್ಟು ದೊಡ್ಡ ಚರ್ಚೆಗೀಡಾಗಿದೆ. ಕಾಗೆ ಬಂಗಾರ ಮತ್ತು ಕಡನೈಜ್ ಮತ್ತು ಗ್ಯಾಂಗ್ಸ್ಟರ್ಗಳ ಹಿನ್ನೆಲೆ ಅಂತೇಳಿ ಈ ಸಿನಿಮಾ ಹೇಳ್ತಾ ಇದ್ದಾರೆ. ಆ ಚೆನ್ನಾಗಿ ಇಂಟ್ರೆಸ್ಟಿಂಗ್ ಆಗಿದೆ. ಆ ಒಟ್ಟಾರೆ ಸಿಟಿ ಲೈಟ್ಸ್ ಹಾಗೂ ಕಾಗೆ ಬಂಗಾರಕ್ಕೆ ದೊಡ್ಡ ಮನೆ ಯುವಕರು ಕೂಡ ಒಟ್ಟಿಗೆ ಆಗ್ತಾ ಇದ್ದಾರೆ. ಅಣ್ಣ ವಿನಯ್ ರಾಜ್ಕುಮಾರ್ ಮತ್ತು ಮೋನಿಷಾ ವಿಜಯ್ ಕುಮಾರ್ ಒಟ್ಟಿಗೆ ಆಕ್ಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಈ ಕಡೆ ಯುವ ರಾಜ್ಕುಮಾರ್ ಅದೇ ರೀತಿ ರಿತನ್ಯಾ ವಿಜಯ್ ಅವರು ಕೂಡ ಒಟ್ಟಿಯಾಗಿ ಆಕ್ಟಿಂಗ್ ಮಾಡುವ ಸಾಧ್ಯತೆ ಹೆಚ್ಚಿದೆ. ಇದರಿಂದ ಆ ರಾಜ್ ಕುಟುಂಬ ಹಾಗೂ ದುನಿಯಾ ವಿಜಯ್ ಕುಟುಂಬ ತಲಾಂತರ ಈಗ ಕನ್ನಡ ಚಿತ್ರರಂಗದಲ್ಲಿ ವಿಶೇಷ ತಿರುವು ಕೂಡ ಪಡ್ಕೊಂಡಿದೆ. ಆ, ಚೆನ್ನಾಗಿ ಕೂಡ ಮಾತಾಡ್ತಾ ಇದ್ದಾರೆ, ಆ, ಒಳ್ಳೆ ವಿಶೇಷವಾಗಿದೆ ಅಂತ. ಆ ಜಾನರ್ ಕೂಡ ಡಿಫ್ರೆಂಟ್ ಆಗಿದೆ, ಎರಡು ಡಿಫ್ರೆಂಟ್ ಕತೆ ಇದಾವೆ ನಿಮ್ಗೆ ಗೊತ್ತಿರೋ ಹಾಗೆ. ಆ, ಇನ್ನು ಇನ್ನು ಸಾಕಷ್ಟು ಜನ ಸ್ಯಾಂಡಲ್ವುಡ್ ನಲ್ಲಿ ಹೊಸ ತಲೆಮಾರು ಸೇರ್ಪಡೆ ಆಗಿದೆ ಅಂತ ಹೇಳಿ ಖುಷಿ ಪಡ್ತಾ ಇದ್ದಾರೆ. ಆ, ದುನಿಯಾ ವಿಜಯ್ ಪುತ್ರಿಯರು, ಇಬ್ರು ದುನಿಯಾ ವಿಜಯ್ ಪುತ್ರಿಯರು ಕೂಡ ಈಗ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟಿದ್ರು. ಅಭಿಮಾನಿಗಳಿಗೆ ಒಂಥರ ಸಂತೋಷ ಇದೆ. ಆ ಸಿಟಿಲೈಟ್ ಚಿತ್ರದಿಂದ ಮೋನಿಶ್ ಅವರು, ಹಾಗೆ ಬಂಗಾರ ಚಿತ್ರದಿಂದ ರಿತನ್ಯ ಬಣ್ಣ ಹಚ್ಚುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ಹೊಸ ತಲೆಮಾರು ನೋಡಿ ಜನ ಖುಷಿ ಪಡ್ತಾ ಇದೆ. ಆ, ಈಗಾಗಲೇ ಆ ಬಿಡುಗಡೆ ಆಗುವ ಮುಂಚೆ ಆ, ಸಾಕಷ್ಟು ನಿರೀಕ್ಷೆ ಕೂಡ ಇದೆ, ಎರಡು ಕೂಡ ಒಳ್ಳೆ ನಿರೀಕ್ಷೆ ಕೂಡ ಇದೆ. ಏನಾಗುತ್ತೆ ನೋಡೋಣ. ಆ ನೀವು ಕಮೆಂಟ್ ಮೂಲಕ ತಿಳಿಸಿ, ಸಿಟಿ ಲೈಟ್ಸ್ ಹಾಗೂ ಕಾಗೆ ಬಂಗಾರ ಚಿತ್ರಗಳು ಬಾಕ್ಸ್ ಆಫೀಸ್ ನಲ್ಲಿ ಏನಾದ್ರೂ ಮಾಡಬಹುದಾ? ಆ ಇವರ ಅಭಿಮಾನ ಅಭಿಯಾನ ಅಂದ್ರೆ ದುನಿಯಾ ವಿಜಯ್ ಪುತ್ರಿ ಅವರು ಕೂಡ ಅಭಿನಯ ಮಾಡ್ತಾರೆ, ಆಕ್ಟಿಂಗ್ ಕೂಡ ಮಾಡ್ತಾರೆ, ಅದು ಕನ್ನಡಿಗರಿಗೆ ಸೆಳೆಯುತ್ತಾ? ಆ ರಾಜ್ ಕುಟುಂಬ ಅದೇ ರೀತಿ ವಿನ್- ಆ, ದುನಿಯಾ ವಿಜಯ್ ಕುಟುಂಬ ಹೊಸ ಪೀಳಿಗೆಯನ್ನ ಆ, ಆ, ಒಟ್ಟಾಗ್ತಾ ಇದೆ, ಹೊಸಬರನ್ನ ತರ್ತಾ ಇದೆ ತನ್ನ ಮಕ್ಕಳನ್ನೇ. ಆ ಇವರು ಯಶಸ್ಸು ಕೂಡ ಪ- ಪಡ್ಕೋಬೋದಾ ಕನ್ನಡ ಇಂಡಸ್ಟ್ರಿಯಲ್ಲಿ? ನಿಮ್ಮ ಅಭಿಪ್ರಾಯ ತಿಳಿಸಿ. ನೆಪೋಟಿಸಮ್ ಹಂಗೆ ಹಿಂಗೆ ಅಂತಾರೆ, ಅದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಆ, ಇದು ಇವತ್ತಿನ ವಿಡಿಯೋ. Thank you.